ಅಲ್ಲಲ್ಲಿ ಮಂಗ್ಯನ ಮಗನ ಮಕ ನೋಡು, ಮಗನ ಮಕ ಕೊಬ್ಬರಿ ಪಟ್ಟಾಗೈತಿ. ಅಲ್ಲಲ್ಲಿ ಮಗನ, ಯಾರು ನೀ, ಯಾವಲೇ ನೀನು? ಅಲ್ಲ, ನಾ ಲಗ್ನ ಆಗಬೇಕಂತ ಹೇಳಿ ಬಂದ ಹುಡುಗಿನ ನಡು ಹಾದಿಯಾಗ ನಿಂತ ಆಕಿ ಜೋಡಿ ಏನ ಕಬಡ್ಡಿ ಆಡತ್ತದ? ಕಬಡ್ಡಿ ಮಗನ, ಕಬಡ್ಡಿ.
ಏನು ನಿನ್ನ ಅವನ ಮುತ್ಯ ಕಾಕ ಅಂಕಲ್, ನಿನ್ನ ಮಗಳು ವರ್ಗಿದಾಳು ಆಕಿ. ನಿಂದ ಏನಾರ ಐತಿ? ಹಾ, ಮಗಳು ವರ್ಗಿದಾಳ, ನಿನ್ನ ಮನಸ್ಸರೇ ಹಂಗ ಬತ್ತತ್ತ ನಾನಿಂದ.
ಏ ನಾ ಮುತ್ಯಾನ? ಏ ಪುಷ್ಪ
ಐ ಪುಷ್ಪ,
ಅಲ್ಲ, ವಯಸ್ಸು ಏನ್ ಕಡಿಮೆ ಆಗ್ಯಾವ ಈಗ? ವಯ ಆದ್ರ ಒಂದು ಅರವತ್ತಾಗ್ಯಾವು.
ಅದ್ನ ಹೇಳಾಕ್ತೀನಿ, ಹುಂಚಿ ಗಿಡ ಮುಪ್ಪಾದ್ರ ಹುಳಿ ಎಲ್ಲಿ ಹೋಗ್ತೈತಿ?
ಹಂಗಲ್ಲ, ಏ ದೂರ್ ನಿತ್, don't touch me.
ಓ
ಹಮಾರ ಹುಡುಗಿ ಹೈ ಹಮಾರ. ಕೆರ್ವಾದವ ಕೆರ್ವ.
ಜಾಡಸ ಕುಂದರ್ಸ.
ಹಾ ದೂರ್ ನೋಡಿಲ್ಲ.
ಜಾಡಸ,
ಏ
ಕಟ್ಟಿ.
ಏ ಮಾರಯ್ಯ, ನೀ ಹಿಂಗ ಜಾಡಸ್ತಾನ ಅಂದಿದ್ದೆ ಅಂದ್ರ ಒಂದ್ ಎರಡ್ ಲೀಟರ್ ನೀರ ಬುತ್ತಿ ಕಟ್ಕೊಂಡೆ ಬರ್ತಿಂತ್ಲೆ.
ಬಂದಾಳಿ
ಹಂಗಲ್ಲು, ನಿನ್ ಮಗಳರು ಸರಿದಾಳಕಿ, ನೀ ಹಂಗಾರ ಮಾಡ್ಬೇಕತಿ. ನಿನಗಾಕಿಗೆ ಏನ್ ತಕರಾರು ಬಿದ್ದೈತಿ ಮೊದಲು ಅದನ್ನ ಹೇಳ ನನಗ.
ನೋಡಪ್ಪ, ಇವ್ರ ಅಪ್ಪ ಅಡಿಯಪ್ಪ ದೀಡ್ ಪೂಟ್ ನನ್ನ ಮಗ, ಬೋಸಡಿ ಮಗ ನನ್ನ ಕಡೆ ದೇನೆ ತೊಗೊಂಡು ಹೋಗ್ಯಾನವ.
ಅವ
ನನ್ನ ಮ ನನ್ನ ಮಗಳನ್ನ ನಿನಗ ಲಗ್ನ ಮಾಡಿಕೊಡ್ತೀನಪ್ಪ, ನಾನು ಭಾಳ ಅಡಚಣೆ ಆಗದನೆ, ನನಗಟ್ಟ ಬಡ್ಡಿ ಹಂಗ ರೊಕ್ಕ ಕೊಡು. ನಾ ಹೇಳಿ ತಮ್ಮ, ನಮ್ಮದೇನು ಬಡ್ಡಿ ಏನು ಭಾಳ ದೊಡ್ಡದಲ್ಲ, ನಾವು ಸಣ್ಣ ಬಡ್ಡಿ ಆಡೋರು. ಮತ್ತೆ ಏನ ಬಡ್ಡಿ ಏನು ಭಾಳ ಇಲ್ಲ, ಹತ್ತರ ಬಡ್ಡಿ, ವಾರದ ಬಡ್ಡಿ, ಬೇಕಾದ್ರ ತಗೋ, ಬ್ಯಾಡಾದ್ರ ತಗೋ ಬ್ಯಾಡ. ನಾ ನಿನ್ನ ಮಗಳನ್ನಂತರೂ ಒಟ್ಟ ಬಿಡುವುದಿಲ್ಲ. ಇಟ್ಟು ತಕ ಕರಾರ್ ಕಂಡೀಷನ್ ಮ್ಯಾಲ ಮಾಲ್ ಬಾಂಡ್ ಮೇಲೆ ಸಹಿತ ಒಂದು ಕೊಟ್ಟನ್ ರೊಕ್ಕ ಹಂಗ ಕೊಟ್ಟಿಲ್ಲ ಬೋಸಡಿಕೆ.
ಹಂಗಲ್ಲು ಕಾಕ, ನಿನ್ನ ಅವನ ಹಾ ಆ ದೀಡ್ ಪೂಟಿನ ಮಗ ನಿನಗೂ ಒಂದ್ ಇಟ್ಟಾನ ಅನ್ಲಿಂಕ.
ಹಾ ಮತ್ತ
ಹಾ ಹಂಗಲ್ರಿ, ಇದ್ರಿ ಮಾಡಮ್ಮ ಅಲ್ರಿ ಮೇಡಮ್ ಅವ್ರ, ಇವ್ ಹಿಂಗ ಅನ್ನಕ್ ಹತ್ಯಾನಲ್ಲ ಇವ್ನ ಅವನ ಇವಂದ ತು ನೋಡ್ರಟ ಅವನ.
ಕುಂದರ್ಸ.
ಓಯ್ ಯಾ
ಕೊಚ್ಚಾಳ ಕೊಚ್ಚ ಕೊಚ್ಚಾಳ ಕೊಚ್ಚ ಬಂದಾಳಿ.
ಅಲ್ಲೋ ನಿನ್ನ ಅವನ ತಲ್ಯಾಗ ಒಂದು ಅವನ ಪೂಚ ಇಲ್ಲ ನಿನಗ, ಮಾತ್ ಮದ್ವಿ ಹಾಕಾನಂತ ಮಗ ಇವನಂತೆ. ಹಂಗಲ್ರಿ ಇವ್.
ಇದೇನು ರೋಡ್ ಹಂಸನ ಕಿತ್ಕೊಂಡು ಹೋಗಿತ್ಲ,
ಕೊಚ್ಚಾಳ ಕೊಚ್ಚ
ಟೋಲ್ಗೇಟ್ ಲೈಟ್ ಇಲ್ದಂಗ ಆಗಿತ್ತಲ್ಲೋ ಇದಕ್ಕ.
ಬಂದಾಳಿ
ಅಲ್ಲಿ ಮಾನಿ ಮೋದಿ
ಅಲ್ಲ ಇವಳ
ಬಂದಾಳಿ
ಮಾನಿ ಮೋದಿ ಅವರ ಡಾಂಬರ್ ಸಡಕ್ ಮಾಡ್ಯಾರ, ಇಲ್ಲೇ ಬೈಪಾಸ್ ಹೋಗೈತಿ ಅದ.
ಬಂದಾಳಿ
ಲವ್ ಮಾಡ್ಬೇಕಾ?
ಮತ್ ನಿಮ್ಮ ನಿಮ್ಮ ಅಪ್ಪ ನೀನು ನನಗ ಕೊಡ್ತಂದಾನು.
ಬಾ ಮಾಡ್ತೀನಿ ಬಾ, ಗಪ್ಪು ಬಾ, ಇಲ್ ಬಾ, ಗಪ್ಪು ಬಾ.
ಬಂದಾಳಿ.
ಹಂಗಲ್ಲು ನಿನ್ನ ಅವನ ಮ್ಯಾಲಿನ ಹಿಡಿದು ತೆಳತನ ಅಳಿಗಾಡಕ್ ಹತ್ಯಾವು. ನೋಡಿ ಏನ್ ಲವ್ ಮಾಡ್ತಿದ್ದಾನೆ ಈ ಮಗ.
ಅಲ್ ಅಲ್ಲಲೇ ಮಗನ, ಹುಂಚಿ ಗಿಡ ಮುಪ್ಪಾದ್ರು ಹುಳಿ ಒಕ್ಕತ್ತಲ್ಲಿ ಮಗನ.
ಹಾ ಹಂಗಲ್ರಿ.
ಆ
ಏ ಹೇ ಹೇ ನೋಡಿ ನಿನ್ನ ಹುಳಿನ ಬಾಳ ಐತಳ ಅಂದಂಗ ಆತ.
ಆ ಅಲ್ಲಲ್ಲಿ ನೋಡು, ನಾ ಎಲ್ಲಿ ಬೇಕಾದಲ್ಲಿ ಅವನ ಮಗಳ ಹಾದ್ಯಾಗ ಸಿಕ್ಕರು ಲಗ್ನ ಆಗ್ಬೇಕಂತೇಳಿ ಯಾಕೆ ಹೂವಿನ ಮೇಲೆ ತೊಂದ ಬೆಣತ್ತಿಲ್ಲ. ಆಯ್ತು, ಹೊಸ ಊರು ಪ್ಲಾಟ್ನ್ಯಾಗ ಕಂಟ್ಯಾಗ ಸಿಗಲಿ, ಬಿಡಂಗೆ ಇಲ್ಲ. ಅಲ್ಲಿ ಕಂಟ್ಯಾಗದು ಬಂದಂದ್ರ ಹುಷಾರ್ ಮತ್ತಾಕಿ. ಯಾಕಂದ್ರ ನಮ್ಮ ಬೋಹಲ್ದಾರ್ ನಿಂಗಪ್ಪನ ಕುತ್ತ ಬಿಟ್ಟಿರ್ತ, ದುರ್ಬಿನಿ ಬಿಟ್ಕೊಂಡು ಬುರ್ರ ಅಂತ ಹೇಳಿ.
ಆ ಒಂದಕ್ಕೂ ಸಿ ಸಿ ಕ್ಯಾಮ್ರಾನ ಪೆಟ್ಟ ಮಾಡ್ಯಾನ ಊರೆಲ್ಲ ಅವನ ಅಡ್ಡ ಅಂತ.
ಹಾ, ಮತ್ ನಮ್ಮ ತುಕ್ಕಪ್ಪನ ಮಗ ಕಿರ್ನಿಯಪ್ಪರ್ನೇ ಒಂದು ಮ್ಯಾಳನ ಅದ. ಹಾ, ಏನು ಬ್ಯಾಡ ಸುದ್ದಿ.
ಏ ಮಾರಯ್ಯ, ಅವ್ರ ಕೈಯಾಗ ಹೋಗಿ ನಮ್ಮ ಲಸ್ಮವನ್ ಸಿಗಿಸ್ಮಾಡು ಮಾರಯ್ಯ. ನೀ ಕೆಟ್ಟ ಡೇಂಜರ್ ಹುಡುಗರ.
ಹಾ, ನೀ ಸರಿ, ನೀ ಸರಿ,
ನಮ್ ರಾಜ, ನಮ್ ಬಸಣ್ಣ ಒಬ್ಬ, ಎಲ್ಲಾರು ಬಾಳ ಡೇಂಜರ್ ಅದಾರ ಅವ್ರ.
ನೀ ಸರಿ ಸುಬ್ಬಿ.
ಏನ ಅಜ್ಜ?
ಆ
ಅಜ್ಜ ಕಾಕ ಬೇಡ ಬೇಡ, ಅಜ್ಜ ಅಂದ್ರೆ ಸಿಟ್ಟಕ್ಕಿ ಅಂದ್ರೆ ಬೇಡ. ಕಾಕ ದೊಡಪ್ಪ
ಹೇಳುವ ಮಗಳು, ತವರಿಗೆ ಬಾ ತಂಗಿ, ತವರಿಗೆ ಬಾ ತಂಗಿ, ತವರಿಗೆ ಬಾ ತಂಗಿ.
ದೊಡಪ್ಪ.
ಮಾಮ ನಿನ್ನ ಮಗಳ ಹಂತಲ್ಲಿ ಏನೈತಿ ಏನೈತಿ ಅಂತದೇನೈತಿ? ಮಾಮ ನಿನ್ನ ಮಗಳ ಹಂತಲ್ಲಿ ಏನೈತಿ ಏನೈತಿ ಅಂತದೇನೈತಿ? ಆ ಪದಕ ನನಗೀಗ ಬೇಕಾಗೈತಿ ಮಾವ, ಬೇಕಾಗೈತಿ. ಆ ಪದಕ ನನಗೀಗ ಬೇಕಾಗೈತಿ ಮಾಮ, ಬೇಕಾಗೈತಿ. ಆ ಪದಕ ನಿನಗ ಕೊಡುವುದಿಲ್ಲ, ನಿನಗ ಕೊಡುವುದಿಲ್ಲ, ಕೊಡುವುದಿಲ್ಲ ಅಂದ್ರ ನಾನು ಬಿಡುವುದಿಲ್ಲ, ನಾನು ಬಿಡುವುದಿಲ್ಲ, ಬಿಡುವುದಿಲ್ಲ, ಕೊಡುವುದಿಲ್ಲ, ನಾನು ಬಿಡುವುದಿಲ್ಲ.
ಹೌದಾ? ಬಾ ಮೊದ್ಲತೆ ಹಿಡಿ ಹಿಡಿ ಪಟ್ಟ ಹಿಡಿ. ಏನೋ ಹಂಗ್ಯಾಕ್ ಮಾಡಕ್ ಹತ್ಯ? ಚರಿಗ್ ಚರಿಗೆ.
ಹಾ ನೋಡುವ ಸುಬ್ಬಿ, ಈಗೆಲ್ಲ ಬಿಡ, ನಮ್ಮನೆ ನೀ ಮಜಾ ಮಾಡಿ ನಮ್ಮನ್ನ ಹೊಸವ್ರ ಪ್ಲಾಟ ಕಂಟ್ಯ ಕಳ್ಸಕ್ ಹೋಗ್ಬೇಡ.
ಆ
ಇವತ್ತು ಯಾರಾಗ ಒಂದ್ ತೀರ್ಮಾನ ಆಗ್ಬೇಕು.
ಆಗಬೇಕು.
ಹಾ, ಏನ ನೀ ನನ್ನ ಲಗ್ನ ಹಾಕ್ಯೋ, ಏನ ರೊಕ್ಕ ಕೊಡ್ತೀವೋ?
ಕಾಕ, ಹೆಂಗಾರ ಮಾಡಿ ಇವನ್ ಮದುವೆ ಆಗಿ ನೀನ ಎಲ್ಲ ಸಾಲ ತೀರಿಸ್ತೀನಿ ಕಾಕ.
ಏ ಸುಬ್ಬಿ,
ಅವನ ಮದುವೆಯಾಗೆ ನನ್ನ ಸಾಲ ತೀರಿಸ್ತಿ.
ಹ್ಮ್
ಏ ಸುಬ್ಬಿ, ಮ್ಯಾಲ ಕಾಕ ಆತಿ, ಮತ್ ಮದ್ವೆ ಆಗ್ತಾನತಿ, ನಿನ್ ಗತ್ತನ ಏನು ತಿಳಿವಲ್ಲ.
ನಾನು ಅಂದಿಲ್ಲ, ನಮ್ ದೊಡ್ಡಪ್ಪ ಇದ್ದಂಗ
ಹಾ ಹಿಂಗ ಹಂಗಾದ್ರ
ಸುಬ್ಬು ಸುಬ್ಬಿ ಹಿಂಗ ಮಾಡ, ಕಂದಿಲ ನಂದಾಗ್ಬೇಕು.
ಇಲ್ಲ ಇವನು ಅವನು
ಬೆಳಕು ಯಾವ ಯಾಕೆ ತಗೊಂಡ್ ಹೋಗಲಕ್ಕ?
ನೋಡ್ರಿ, ಇವನು ಅವನು ಎಷ್ಟು ಪರಿಗಾಡ್ ಸುಳಿ ಮಗ ಅದ ನೀವು.
ಏ ಮಗನ, ನಂದು ಸಿಕ್ಕಾಪಟ್ಟಿ ಆಸ್ತಿ ಐತಿ, ಸಿಕ್ಕಾಪಟ್ಟಿ ರೊಕ್ಕ ಐತಿ, ಅವೆಲ್ಲ ಎಲ್ಲಿಡುದು ಮಗನ, ಎಲ್ಲಿಡುದು?
ಎಂತ ಬಂದಾಳ ಇಲ್ಲಿ,
ಈಕಿನ ಹೋಗ್ಬೇಕಿನ ಲಗ್ನ ಆದ್ನಿ ಅಂದ್ರ ಅಕ್ಕೆರೆ ವಾರ ಸಾಕಾಳು, ಅಕ್ಕೆರೆ ಮಾಡ್ಕೊಂಡ್ ತಿಲ್ಲಿ
ಬಂದಾನ ಮಗ ಇಲ್ಲಿ.
ಇವಂಗ ಹುಚ್ಚ ಹಿಡ್ದಂಗ ಕಾಣ್ತೈತಿ. ನಡಿ, ನಾವ್ ಇಲ್ಲೇ ನಿತ್ರ ನಮಗೂ ಕಿತ್ಕೋತಾರ.
ನೋಡು. ಏ ಏ ಸುಬಿ, ನೀವು ಈ ಮಗನ ಜೋಡಿ ಕುಣಿದಾಡಿದ್ನ ಎಲ್ಲ ಈ ಮೊಬೈಲ್ದಾಗ ರೆಕಾರ್ಡ್ ಮಾಡ್ಕೊಂಡಿನಿ.
ಪಕ್ಕ ಈ ಮಗ ಹುಚ್ಚಿಡ್ದೈತಿ. ಬಂದಾನ ಮಗ ಇಲ್ಲಿ
ಇದನ್ನ ನಿಮ್ಮ ಅಪ್ಪಗೆ ದೀಡ್ ಪೂಟ್ ನನ್ನ ಮಗಗೆ ತೋರಿಸಲ, ನನ್ನ ಜೋಡಿ ಏನ್ ಕಬಡ್ಡಿ ಆಡ್ತೋ?
ಬೇಡ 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 ಬೇಡ.
ಹಾ, ಓಪನ್ ಮಾಡಿ ಅಂದ್ರ ಎಲ್ಲ ಕಡೆ ಹೋಗಿ ಬರ್ತೈತಿ.
ನೀ ಹೆಂಗ್ ಹೇಳ್ತಿ ಹಂಗ ಕೇಳ್ತೀನ.
ಕಬಡ್ಡಿ ಕಬಡ್ಡಿ
ನೋಡ್ರಿ, ಇವನು ಅವನು ಬಂದಾನ ಇಲ್ಲಿ. ಆ ಹೆಣ್ಮಕ್ಳ ಕಸಕ್ ಹೋಗಾರಲ್ಲ ತಗೊಂಡ್ ಫೋನ್ ಅಂತ ಫೋನ್ ತಗೊಂಡ್ ಬಂದಾನ, ಮತ್ ಹಿಂಗ ಎರಸ್ತಾನ ಮಗ.
ಕಬಡ್ಡಿ ಕಬಡ್ಡಿ ಅಟ್ಟ ಯಾಕೋ?
ಏನ್ ಮಾಡತಾನ ಪ್ಯಾಶನ?
ನೀ ಹೂ ಅಂದ್ರುನು ಕುಸ್ತಿ ಹಿಡ್ಯಾಕು ರೆಡಿ.
ಕುಸ್ತಿ ಹಿಡಿತಾತ್ರಿಪ್ಪ, ಕುಸ್ತಿ ಕುಸ್ತಿ ಏನು ಬ್ಯಾಡ, ನಮಗೇನ್ ನಿಗಂಗಿಲ್ಲ, ಕಬಡ್ಡಿ ಆಟ ಆಡ.
ಹಂಗಲು ನಿನಗೇನು ಹೆಂಗಾರೆ ನಾಚಿಕೆರೆ ಬರತ್ತಿಲ್ಲ. ಬಂದಾನ ಮಗ ಇಲ್ಲಿ ಎಡ್ಡು ಎಡಗಾಲನ್ನು ಹಾಕೊಂಡ್ ಕೊಚ್ಚರಿ ಹಳಿ ಕೊಚ್ಚರಿ ಗುಮ್ಮತೇನೆ ಅಡ್ಡು.
ಏ
ಸಡ್ ಹೊಡಿ ನೋಡು,
ಹ್ಮ್ ಕಬಡ್ಡಿ ಆಡ್ತಿಲ್ಲ ಈಗ?
ಆಡ್, ಅವನ್ ಜೋಡಿ ಆಡ್.
ಸಡ್ ಹೊಡಿ ನೋಡು,
ನಮ್ಮ ಅಪ್ಪ ಕರೆ ಆಗ್ತಾನ, ಹೋಗ್ತೀನಿ ಮರಯ್ಯ.
ಏ ಸುಬ್ಬಿ, ನಾನು ಜೋಡಿ ಈಗ ಮೊದಲು ಕಬಡ್ಡಿ ಆಡ. ಹಿಂದಿನ ಅವ್ರು ನಿಂತು ಹೊಯ್ಕೊಳಕತ್ತಿರ್ತಾರು, ಮೊದಲು ಕಬಡ್ಡಿ ಆಡ.
ಸಡ್ ಹೊಡಿ ನೋಡು. ಎದಕ್ಕಾರ
ಏ ಸುಬ್ಬಿ, ಒಂದ
ಈ
ಯಾವಾಗ ಬಾರಿಸ್ತಾನೆ ನೋಡ್ತೇನೆ.
ಒಂದ ಸ್ವೀಟ ಅಟ್ರು ಕೂಡಿ ಆಡಿ ಹೋಗ್ಬಿಡು ನೋಡಿ.
ಅಲ್ಲ, ಈ ಮುದೋಡ್ಯಾಗ ಏನಾಗೈತಿ?
ಅವನಂತೇಳಿ ಏನಿಲ್ಲ, ಅಡ ನಟ್ಬೋಳು ಸಡ್ಲಾಗ್ಯಾವ ಮಗನು. ಸುಮ್ ಮಾಡ್ತಾನ ಹಂಗ ಮ್ಯಾಗ ದಿಮಾಕ್
ಅಲ್ಲ, ಪೀಜಾಕಿ ತುಗ್ದಾರ ನೋಡ್ ಮತ್ತ.
ಫೀಸ್ ಹಾರ್ಯಾವ.
ಕೈ ಕೊಟ್ಟು ಬಾದು, ಕೈ ಕೊಟ್ಟು ಬಾದು ಯಪ್ಪ, ಕೈ ಕೊಟ್ಟು ಬಾದ ಬಿಡುದಲಕ್ಕಿನ ಎಲ್ಲಿ ಬೇಕಾದ್ರೂ ಸಿಗಲೇಕ, ಶಿರೋದಾಗ ಸಿಕ್ಕರು ಬಿಡುದಲಕ್ಕಿನ. ನಾವು ವಾರ ವಾರ ಹೊಕ್ಕಿರ್ತೀವಿ ಮುದೋಕ, ಬಿಡುದಲಕ್ಕಿನ.